ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆ ಐವತ್ಮೂರನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಜ್ಞಾನಿಸ್ಥಲದ ವಚನಗಳನ್ನ ಚಿಂತನೆ ಮಾಡ್ತಾ ನಾವು ಇನ್ನೂರ ನಲವತ್ತನೇ ವಚನದ ತನಕ ಚಿಂತನೆಯನ್ನ ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ ಇನ್ನೂರ ನಲವತ್ತೊಂದರಿಂದ ಇನ್ನೂರ ನಲವತ್ತೈದು ವಚನಗಳ ತನಕ ಚಿಂತನೆಯನ್ನ ಮಾಡೋಣ. ಈ ಎಲ್ಲಾ ವಚನಗಳಲ್ಲಿ ಗುರು ನಮಗೆ ಗುರು ಬಸವಣ್ಣನವರು ಹಂತ ಹಂತವಾಗಿ ಜ್ಞಾನವನ್ನ, ಅರಿವಿನ ಪ್ರಜ್ಞೆಯನ್ನ ಜಾಗೃತಗೊಳಿಸ್ತಾ ಹೋಗ್ತಾ ಇದ್ದಾರೆ. ಯಾವ ರೀತಿ ಒಬ್ಬ ಸಾಧಕ ಜೀವಿ ತಾನು ವೈಯಕ್ತಿಕವಾಗಿ ಇಂಥ ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡು ನಂತರದ ದಿನಗಳಲ್ಲಿ ಕ್ರಿಯಾಮುಖನಾಗಿ, ಈ ಜ್ಞಾನದ ಅರಿವಿನ ಬೆಳಕಿನಲ್ಲಿ ಕ್ರಿಯಾಮುಖನಾಗಿ ತನ್ನ ಗುರಿಯನ್ನ ಸಾಧಿಸಿಕೊಳ್ಳಬೇಕು ಎನ್ನುವ ಒಂದು ವಿಚಾರವನ್ನ ಕುರಿತು ಭಕ್ತನ ಜ್ಞಾನಿಸ್ಥಲದ ವಚನಗಳನ್ನ ಚಿಂತನೆ ಮಾಡ್ತಾ ಇದ್ದೇವೆ. ಈಗ ಇನ್ನೂರ ನಲವತ್ತೊಂದನೇ ವಚನ ಈ ರೀತಿಯಾಗಿದೆ. ಏನಿ ಬಂದಿರಿ ಹದುಳವಿದ್ದೆ ಹದುಳವಿದ್ದಿರೆ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋಗುದೆ, ಕುಳ್ಳಿರೆಂದಡೆ ನೆಲ ಕುಳಿ ಹೋಗುದೆ, ಒಡನೆ ನುಡಿದಡೆ ಸಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದಡೆ ಮೂಗ ಕೊಯ್ಯುವುದೇ ಮಾಬನೆ ಕೂಡಲ ಸಂಗಮ ದೇವ. ಇದು ಒಂದು ರೀತಿಯ ಆಚಾರವನ್ನ ಹೇಳ್ತಾ ಇದ್ದಾರೆ. ಯಾವ ಆಚಾರ ಅಂದ್ರೆ ಸದಾಚಾರ. ಈ ಐದು ಆಚಾರಗಳು ಪ್ರಮುಖವಾಗಿ ಬರ್ತಾ ಇದೆ ಬಸವ ಧರ್ಮದಲ್ಲಿ. ಯಾವ ಆಚಾರಗಳು ಅಂದ್ರೆ ಲಿಂಗಾಚಾರ, ಶಿವಾಚಾರ, ಸದಾಚಾರ, ಭೃತ್ಯಾಚಾರ ಮತ್ತೆ ಗಣಾಚಾರ ಅಂತ ಐದು ಆಚಾರಗಳು ಬರುತ್ತೆ. ಈ ಆಚಾರಗಳು ಒಂದೊಂದು ಒಂದೊಂದು ಗುಣವನ್ನ ನಮ್ಮಲ್ಲಿ ತುಂಬುತ್ತವೆ. ಒಂದೊಂದು ಆಚಾರ ಒಂದೊಂದು ರೀತಿಯ ಗುಣವನ್ನ ನಮ್ಮಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅಥವಾ ಸಹಾಯಕಾರಿಯಾಗಿರುತ್ತೆ. ಹೀಗೆ ಈ ರೀತಿಯ ನಡವಳಿಕೆ ಪ್ರತಿಯೊಬ್ಬನ ಜೀವನದಲ್ಲಿ ಈ ರೀತಿಯಾದ ನಡವಳಿಕೆ ಅವನನ್ನ ಅವನ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್, ವ್ಯಕ್ತಿತ್ವ ವಿಕಸನಕ್ಕೆ ಹಾದಿಯಾಗ್ತಾ ಇದೆ. ಸದಾಚಾರದ ವಚನ ಇದು. ಯಾವ ರೀತಿ ಇದೆ ಸದಾಚಾರ ಅಂದ್ರೇನು? ಸತ್ಯದಿಂದ ಕೂಡಿದ ಆಚಾರ, ನಿತ್ಯ ಸತ್ಯವಾಗಿ ನಡೆದುಕೊಳ್ಳುವಂತಹದ್ದು, ಸಮಾಜದೊಟ್ಟಿಗೆ ಯಾವ ರೀತಿ ನಾವು ನಡ್ಕೊಳ್ಬೇಕು ಅನ್ನೋ ಒಂದು ವಿಚಾರಗಳನ್ನ ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಇದುವರೆಗೆ ಬಂದಂತ ವಚನಗಳಲ್ಲಿ ಜಂಗಮಕ್ಕೆ ದಾಸೋಹ ಮಾಡಬೇಕು, ಕಾಯಕ ಮಾಡಬೇಕು, ಈ ರೀತಿಯಾದ, ಮತ್ತೆ ಅಪಾತ್ರ ದಾನ ಮಾಡಬಾರ್ದು, ಈ ರೀತಿಯಾದ ವಿಚಾರವನ್ನು ಹೇಳ್ಕೊಂಡು ಬಂದ್ರೆ, ಈಗ ಇಂಟರ್ ಪರ್ಸನಲ್ ರಿಲೇಶನ್ಶಿಪ್ ಅಂತ ಕರಿತೀವಲ್ವಾ, ಅಂದ್ರೆ ಸಮಾಜದ ಒಟ್ಟಿಗೆ ನಾವು ನಡೆದುಕೊಳ್ಳಬೇಕಾದಂತ ರೀತಿ ನೀತಿಗಳು, ಅದನ್ನ ಈ ವಚನಗಳಲ್ಲಿ ಹೇಳ್ತಾ ಇದ್ದಾರೆ. ಆ ವಚನ ಈ ರೀತಿ ಇದೆ. ಈಗ ಹೇಳಿದ್ನಲ್ಲ, ಏನಿ ಬಂದಿರಿ ಹದುಳವಿದ್ದಿರೆ ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋಗುದೆ. ಯಾರಾದ್ರೂ ಮನೆಗೆ ಬರ್ತಾರೆ ಅತಿಥಿಗಳು, ಮನೆಗೆ ಯಾರೇ ಬರಲಿ, ಅವರನ್ನ ಯಾವ ರೀತಿ ನಾವು ಕಂಡು ಕಾಣಬೇಕು, ಯಾವ ರೀತಿ ಅವರ ಜೊತೆ ನಾವು ಸಂಬಂಧವನ್ನ ಇಟ್ ಇಟ್ಕೋಬೇಕು, ಅವರನ್ನ ಯಾವ ರೀತಿ ನಾವು ಸತ್ಕರಿಸಬೇಕು ಎನ್ನುವ ವಿಚಾರಗಳನ್ನ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ.
ಏನಿ ಬಂದಿರಿ, ಹದುಳವಿದ್ದಿರೆ, ಎಲ್ಲ ಏನ್ ಬಂದ್ರಿ, ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಎಲ್ಲ ಕ್ಷೇಮನ, ಈ ರೀತಿಯಾಗಿ ಮಾತುಕತೆಯನ್ನ ಪ್ರಾರಂಭಿಸಬೇಕು. ಎಂದಡೆ ನಿಮ್ಮ ಮೈಸಿರಿ ಹಾರಿ ಹೋಗುದೆ, ನಿಮ್ದೇನ್ ಕಳ್ಕೊಳ್ತೀರಿ ಗಂಟು ಅಂತ ಕೇಳ್ತಾ ಇದ್ದಾರೆ. ಮಾತುಕತೆಯಲ್ಲಿ ಯಾವ ರೀತಿ ಇರಬೇಕು ಅನ್ನೋ ಒಂದು ಸೂಕ್ಷ್ಮತೆಯನ್ನ ಬಸವಣ್ಣನವರು ನಮ್ಗೆ ತಿಳಿಸಿಕೊಡ್ತಾ ಇದ್ದಾರೆ. ಕುಳ್ಳಿರೆಂದಡೆ ನೆಲ ಕುಳಿ ಹೋಗುದೆ, ಕೂತ್ಕೊಳ್ಳಿ, ಬಂದಿರಲ್ಲ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ನೆಲ ಏನಾದ್ರು ಗುಂಡಿ ಬಿದ್ದೋಗ್ಬಿಡುತ್ತಾ ನಿಮ್ಮ ಮನೆ ನೆಲ ಅಂತ ಕೇಳ್ತಾರೆ. ಒಡನೆ ನುಡಿದರೆ ಸಿರ ಹೊಟ್ಟೆ ಒಡೆಯುವುದೇ, ಬಂದವ್ರನ್ನ ನೋಡ್ತಾ ನೋಡ್ತಾ ಹಾಗೆ ನಿಂತ್ಕೊಳ್ಳೋದು, ಮುಖ ನೋಡ್ತಾ ಮಾತಾಡ್ಸೋದಿಲ್ಲ ಕೆಲವರು. ಅಹಂಕಾರ, ದರ್ಪ, ಆ ರೀತಿಯಾದಂಥ ವರ್ತನೆಯನ್ನ ತೋರ್ತಾರೆ. ಆ ರೀತಿ ವರ್ತನೆ ಸರಿಯಲ್ಲ ಅನ್ನೋದು ಗುರು ಬಸವಣ್ಣನವರ ಒಂದು ವಿಚಾರ. ಅದಕ್ಕೆ ಹೇಳ್ತಾರೆ ಒಡನೆ ನುಡಿದಡೆ, ಅವ್ರು ಬಂದು ಬಂದು ಅಲ್ಲಿ ನಿಂತ ತಕ್ಷಣ ಮಾತಾಡಿಸ್ಬೇಕು, ಅದು ಬಿಟ್ಟು ಗರ ಬಡ್ದಂಗೆ ಹಂಗೆ ನಿಂತ್ಕೊಳ್ಳೋದು. ಅದಕ್ಕೆ ಹೇಳ್ತಾ ಇದ್ದಾರೆ ಒಡನೆ ನುಡಿದರೆ ಸಿರ, ಸಿರ ಅಂದ್ರೆ ತಲೆ ಮತ್ತೆ ಹೊಟ್ಟೆ ಒಡೆಯುವುದೇ, ಒಡೆದೋಗ್ಬಿಡುತ್ತಾ ನಿನ್ ತಲೆ ಮತ್ತೆ ಹೊಟ್ಟೆ ಒಡೆದೋಗ್ಬಿಡುತ್ತಾ ಅಂತ ಕೇಳ್ತಾರೆ. ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ, ನೀನೇನು ಕೊಡದೇ ಇದ್ರು ಪರವಾಗಿಲ್ಲಪ್ಪ, ಮನೆಗೆ ಬಂದವ್ರನ್ನ ಸರಿಯಾಗಿ ಸತ್ಕರಿಸಿ ಕಳಿಸಿದ್ರೆ ಸಾಕು, ಒಳ್ಳೆ ಮಾತುಕತೆಯನ್ನ ಆಡಿದ್ರೆ ಸಾಕು, ಒಂದು ವಿನಯವಂತಿಕೆ ಇರಬೇಕು, ಭೃತ್ಯಾಚಾರ ಭಾವ ಇರಬೇಕು. ನೀನು ಕೊಡಲೇ ಕೊಡಲಿಲ್ಲದಿದ್ದಡೊಂದು, ನಿನ್ನ ಹತ್ರ ಕೊಡೋದಕ್ಕೆ ಮನಸ್ಸಿಲ್ವೋ ಅಥವಾ ಕೊಡ್ಲಿಕ್ಕೆ ಏನೂ ಇಲ್ವೋ ನಿನ್ನ ಹತ್ರ, ಅದು ಬೇರೆ ವಿಚಾರ. ಆದ್ರೆ ಕೊಡಲಿಲ್ಲದಿದ್ದಡು ಒಂದು ಪರವಾಗಿಲ್ಲ ಕೊಡದಿದ್ರು ಕೂಡ, ಆದ್ರೆ ಗುಣವಿಲ್ಲದಿದ್ದರೆ ಒಂದು ಒಳ್ಳೆ ಮಾತನಾಡುವ ಒಂದು ವ್ಯವಧಾನ ನಿನ್ನಲ್ಲಿ ಇಲ್ಲದೆ ಇದ್ರೆ, ಕೆಡದೆ ಮೂ ಮೂಗ ಕೊಯ್ಯದೆ ಮಾಬನೆ ಕೂಡಲ ಸಂಗಮ ದೇವ. ನಿನ್ನ ಅಹಂಕಾರಕ್ಕೆ ದರ್ಪಕ್ಕೆ ಒಂದು ಅಲ್ಲಿ ಏನಾಗ್ತಾ ಇದೆ, ನಿನ್ನ ಭಾವ ಜಗತ್ತಿನೆದುರು, ನಿನ್ನ ಮನಸ್ಸು ಜಗತ್ತಿನೆದುರು ಬೆತ್ತಲೆ ಆಗ್ತಾ ಇದೆ. ಮೂಗಕ್ಕೆ ಕೊಯ್ಯುವುದೇ ಅಂತ ಹೇಳ್ತಾರೆ. ಮೂಗ ಕೊಯ್ಯೋದು ಅಂತಂದ್ರೆ ನೀನು ಜಗತ್ತಿನೆದುರಿಗೆ ವಿಕಾರವಾಗಿ ಕಾಣ್ತಾ ಇದೀಯ ಅಂತ, ಏ ಅವನೇನೋ ದುರಹಂಕಾರಿ ಮನುಷ್ಯ, ಮನೆಗೆ ಹೋದ್ರೆ ಮಾತಾಡ್ಸಲ್ಲ ಅಂತ ಪ್ರಪಂಚದ ಎದುರಿಗೆ ನಿನ್ನ ಒಂದು ಅವಹೇಳನ ಆಗ್ತಾ ಇದೆ. ಹಾಗಾಗಿ ನಾವ್ ಹೇಳನ್ನ ಏನ್ ಮಾಡ್ಬೇಕಾಗತ್ತೆ, ಸದಾಚಾರದ ಯುಕ್ತವಾಗಿ ನಡಿಬೇಕಾಗತ್ತೆ. ಸದಾಚಾರ ಅಂದ್ರೆ ಬಂದವ್ರನ್ನ ಸತ್ಕರಿಸುವಂತ ಒಂದು ಗುಣ ಇರಬೇಕು, ವಿನಯವಂತಿಕೆ ಇರಬೇಕು, ಭೃತ್ಯಾಚಾರ ಭಾವ ಇರಬೇಕು ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ವಚನ ಈ ರೀತಿ ಇದೆ. ಸಂಸಾರದಲ್ಲಿ ಹುಟ್ಟಿ ಮತ್ತೊಂದ ಬಯಸಲೇಕಯ್ಯ, ನಗುವುದು ನುಡಿಯುವುದು ಶಿವಭಕ್ತರೊಡನೆ, ಸುಮ್ಮಾನ ಹಮ್ಮು ಬಿಮ್ಮಾಗಿರಲೇಕಯ್ಯ, ಅಭ್ಯಾಸೇನ ವಿಹೀನಸ್ಯ ತಸ್ಯ ಜನ್ಮ ನಿರರ್ಥಕಂ, ನಮ್ಮ ಕೂಡಲ ಸಂಗನ ಶರಣರೊಡನೆ ಮನದೆರೆದು ಮಾತನಾಡುವುದಯ್ಯ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ? ಸಂಸಾರದಲ್ಲಿ ಹುಟ್ಟಿ ಮತ್ತೊಂದ ಬಯಸಲೇಕಯ್ಯ. ಹುಟ್ಟಿರೋದು ಸಂಸಾರ, ಸಂಸಾರ ಅಂದ್ರೆ ಈ ಜಗತ್ತು. ಜಗತ್ತಿನಲ್ಲಿ ಹುಟ್ಟಿ ಮತ್ತೊಂದ ಬಯಸಲೇಕಯ್ಯ. ಏನ್ ಬಯಸ್ಬೇಕು, ನಿನಗೆ ಏನ್ ಬೇಕು ಇಲ್ಲಿ?
ನೀನು ಮುಕ್ತಿಯನ್ನ ಬಯಸ್ತಿ, ಯಾವ ಮುಕ್ತಿ, ಎಲ್ಲಿಯ ಮುಕ್ತಿ? ಇಲ್ಲಿ ಬದುಕುವ ಮುಕ್ತಿಯನ್ನು, ಇಲ್ಲಿ ಬದುಕುವ ಕಲೆಯನ್ನ ಕರಗತ ಮಾಡಿಕೊ ಅಂತ ಹೇಳ್ತಾ ಇದ್ದಾರೆ. ನಗುವುದು ನುಡಿಯುವುದು ಶಿವಭಕ್ತರೊಡನೆ. ಯಾವ ರೀತಿ ಬದುಕಬೇಕು? ಹುಟ್ಟು ಸಾವು ಎರಡು ಮಾತ್ರ ಸತ್ಯ, ಆ ಎರಡರ ನಡುವೆ ಇರುವ ಜೀವನ ಸತ್ಯ. ಹುಟ್ಟಿನ ಮುಂಚೆ ಪೂರ್ವಜನ್ಮ ಕಲ್ಪನೆ, ಸಾವಿನ ನಂತರ ಮತ್ತೆ ಸ್ವರ್ಗ ನರಕ ಅದು ಭ್ರಮೆ, ಮತ್ತೆ ಮರುಹುಟ್ಟು ಅದು ಕೂಡ ಭ್ರಾಂತಿಯ ಕಲ್ಪನೆ. ಹಾಗಾಗಿ ಸತ್ಯ ಘಟನೆ ಯಾವುದು ಅಂದ್ರೆ ಹುಟ್ಟಿರುವುದು ಸಾಯುವುದು, ಇವೆರಡರ ಮಧ್ಯೆ ಜೀವನ. ಈ ಹುಟ್ಟಿದೀವಲ್ಲ, ಈ ಜೀವನವನ್ನ ಸಾರ್ಥಕಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ? ನಗುವುದು ನುಡಿಯುವುದು ಶಿವಭಕ್ತರೊಡನೆ. ಸಜ್ಜ ಶಿವಭಕ್ತರು ಅಂದ್ರೆ ಸಜ್ಜನರು ಅಂತ ಅರ್ಥ ಮಾಡ್ಕೊಂಡ್ರೆ ಸಾಕು. ಸದ್ಭಾವಿಗಳು, ಒಳ್ಳೆ ನಡತೆಯುಳ್ಳಂಥ ಜನಗಳು, ಅಂಥವ್ರೊಡನೆ ಅವರ ಒಡನಾಟ ಇಟ್ಕೋಬೇಕು. ನಗುವುದು ನುಡಿಯುವುದು, ನಗ್ತಾ ನಗ್ತಾ ನುಡಿತಾ ಇದ್ರೆ ಆಯ್ತು. ಸುಮ್ಮಾನ ಹಮ್ಮು ಬಿಮ್ಮಾಗಿರಲೇಕಯ್ಯ. ಸುಮ್ಮಾನ ಒಂಥರ ಯಾವಾಗ್ಲೂ ಮುಖ ಗಂಟಿಕೊಂಡಿರೋದು, ಅಹಂಕಾರವನ್ನು ತೋರ್ಸೋದು, ದರ್ಪವನ್ನು ತೋರ್ಸೋದು, ಈ ರೀತಿ ಇರಲೇಕಯ್ಯ. ನಮ್ಮ ಕೂಡಲ ಸಂಗನ ಶರಣರೊಡನೆ ಮನದೆರೆದು ಮಾತನಾಡು ಮಾತನಾಡ್ಬೇಕಂತೆ. ಹೇಗೆ? ಮುಚ್ಚಿಟ್ಕೊಂಡು ಮಾತಾಡೋದಲ್ಲ, ಬಚ್ಚಿಟ್ಕೊಂಡು ಮನಸ್ಸಿನಲ್ಲಿ ಇಟ್ಕೊಂಡು ಒಂದಿಟ್ಕೊಂಡು ಹೊರಗಡೆ ಒಂದು ಮಾತನಾಡೋದಲ್ಲ, ಮನದೆರೆದು ಮಾತನಾಡುವುದಯ್ಯ. ಓಪನ್ ಮೈಂಡೆಡ್ ಹಾಗೆ ಮಾತಾಡಬೇಕು ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಯಾವ ರೀತಿ ನಮ್ಮ ನಡೆ ನುಡಿಗಳು ಸಮಾಜದೊಟ್ಟಿಗೆ ಇರಬೇಕು ಅನ್ನುವ ವಿಚಾರವನ್ನ ತಿಳಿಸಿಕೊಡ್ತಾ ಇದ್ದಾರೆ. ಇದಕ್ಕೂ ಭಕ್ತಿಗೂ ಸಂಬಂಧ ಏನು ಅಂದ್ರೆ, ಇದಕ್ಕೂ ಅದಕ್ಕೂ ನೇರ ಕನೆಕ್ಷನ್ ಇದೆ. ಯಾಕೆಂದ್ರೆ ಲಿಂಗ ಅಂದ್ರೆ ಆ ದೇವರು ಅಂತ ಏನ್ ಕರಿತೀವಿ ಅದು ಸಮಾಜದ ಮುಖ, ಸಮಾಜವೇ ದೇವರ ಮುಖ. ಈ ಸಮಾಜದೊಟ್ಟಿಗೆ ನಾವು ಸರಿಯಾಗಿ ಬದುಕಿದರೆ ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರು ಅಂತ ಅದಕ್ಕೆ ಒಂದು ವಚನದಲ್ಲಿ ಹೇಳ್ತಾರೆ. ಇಲ್ಲಿ ನಾವು ಸಲ್ಲುವಂತೆ ಬದುಕಿದರೆ ಎಲ್ಲಿ ಬೇಕಾದ್ರೂ ಸಲ್ತೀವಿ. ಹಾಗಾಗಿ ಇಲ್ಲಿ ಸಲ್ಲುವಂತೆ ಬದುಕಿ ಎನ್ನುವುದು ಗುರು ಬಸವಣ್ಣನವರ ಸಂದೇಶ. ಮುಂದಿನ ವಚನ ಇನ್ನೂರ ನಲವತ್ಮೂರು. ಭಕ್ತಿ ಎಂಬ ನಿಧಾನವ ಸಾಧಿಸೋಡೆ ಶಿವಪ್ರೇಮವೆಂಬ ಅಂಜನವ ಹಚ್ಚಿಕೊಂಬುದು. ಭಕ್ತನಾದವಂಗೆ ಇದೇ ಪಥವಾಗಿರಬೇಕು. ನಮ್ಮ ಕೂಡಲ ಸಂಗನ ಶರಣರ ಅನುಭಾವ ಗಜವೈದ್ಯ. ಭಕ್ತಿ ಎಂಬ ನಿಧಾನವ ಸಾಧಿಸೋಡೆ, ನಿಧಾನ ಅಂದ್ರೆ ಸಂಪತ್ತು. ಭಕ್ತಿ ಎನ್ನುವ ಸಂಪತ್ತನ್ನ ನಾವು ಸಂಗ್ರಹಿಸಬೇಕು ಅಂದ್ರೆ, ಸಾಧಿಸುವುದು ಅಂದ್ರೆ ಸಂಗ್ರಹಿಸೋದು ಅಥವಾ ಅದನ್ನ ಹೊಂದುವುದು. ಅದನ್ನ ಸಂಗ್ರಹಿಸಬೇಕು ಅಥವಾ ಅದನ್ನ ಸಾಧನೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಒಂದು ಟೂಲ್ ಹೇಳ್ತಾ ಇದ್ದಾರೆ, ಉಪಕರಣ, ಶಿವಪ್ರೇಮವೆಂಬ ಅಂಜನವ ಹಚ್ಚಿಕೊಂಬುದು. ಅಂಜನ ಅಂದ್ರೆ ಕಣ್ಣಿಗೆ ಹಚ್ಕೊಂಡ್ರೆ ಭೂಮಿ ಒಳಗಿರುವಂತ ಸಂಪತ್ತು ಕಾಣುತ್ತೆ ಅಂತ ಹೇಳ್ತಾರಲ್ಲ, ಬಂಗಾರದ ಗಣಿ ಅಥವಾ ಹೂತಿಟ್ಟಂತ ಸಂಪತ್ತು ಕಾಣುತ್ತೆ ಅಂಜನವನ್ನ ಕಣ್ಣಿಗೆ ಹಚ್ಕೊಂಡ್ರೆ ಅಂತ ಹೇಳ್ತಾರಲ್ಲ, ಅದನ್ನ ಹೇಳ್ತಾರೆ. ಇಲ್ಲಿ ಯಾವ್ದನ್ನ ಹಚ್ಕೋಬೇಕು? ಭಕ್ತಿ ಎನ್ನುವ ಸಂಪತ್ತು ನಮಗೆ ಸಿಗಬೇಕು ಅಂದ್ರೆ ಶಿವ ಪ್ರೇಮ, ಶಿವಪ್ರೇಮ, ಎಲ್ಲರಲ್ಲೂ ಶಿವನನ್ನ ಕಾಣುವುದು, ಆ ಪ್ರೇಮ ಭಾವ ಇರಬೇಕು ಸಮಾಜದಲ್ಲಿ ಅನ್ನುವ ಒಂದು ವಿಚಾರವನ್ನು ಹೇಳ್ತಾರೆ. ಆಗ ಮಾತ್ರ ನಮಗೆ ಆ ಶಿವ ಸಿಗುತ್ತೆ. ಶಿವ ಸಿಗುತ್ತೆ ಅಂತಂದ್ರೆ ಅದರ ಶಿವ ಇರುವುದೆಲ್ಲಿ ಅಥವಾ ಲಿಂಗ ಇರುವುದೆಲ್ಲಿ? ಸಮಾಜದ ಮುಖದಲ್ಲಿ, ಸಮಾಜವೆಂಬ ಮುಖ ಮುಖದಲ್ಲಿ. ಸಮಾಜವೆಂಬ ಮುಖದ ಜೊತೆ ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಆ ಭಾವದಿಂದ ವಿನಯವಂತಿಕೆ, ಹೃದಯವಂತಿಕೆ, ಮನದೆರೆದು ಮಾತನಾಡುವುದು, ಈ ರೀತಿ ಭಾವವನ್ನು ಇಟ್ಟುಕೊಳ್ಳೋದ್ರಿಂದ ಶಿವನನ್ನ ಸಮಾಜದಲ್ಲಿ ಕಾಣಬಹುದು. ಭಕ್ತನಾದವಂಗೆ ಇದೇ ಪಥವಾಗಿರಬೇಕು. ಇಲ್ಲ ಇಲ್ಲದಿದ್ರೆ ಅದು ಭಕ್ತಿನೇ ಅಲ್ಲ ಅನ್ನುವುದು. ಈ ರೀತಿಯ ಗುಣಗಳು ನಮ್ಮಲ್ಲಿ ಇಲ್ಲ ಅಂದ್ರೆ ಅದು ಭಕ್ತಿನೇ ಅಲ್ಲ ಅನ್ನುವುದು ಗುರು ಬಸವಣ್ಣನ ಒಂದು ಸ್ಪಷ್ಟ ಸಂದೇಶ. ಮುಂದೆ ಹೇಳ್ತಾರೆ, ಕೂಡಲ ಸಂಗನ ಶರಣರ ಅನುಭಾವ ಗಜವೈದ್ಯ ಅಂತ ಹೇಳ್ತಾರೆ. ಶರಣರ ಅನುಭಾವ, ಜ್ಞಾನಿಗಳ ಅನುಭಾವ, ಅವರ ಒಡನಾಟದ ಏನು ಗಜವೈದ್ಯ ಅಂದ್ರೆ, ಗಜವೈದ್ಯ ಅಂತಂದ್ರೆ ವೈದ್ಯಕ್ಕೆ ಒಂದು ವೈದ್ಯ ಅಂತಂದ್ರೆ ಏನು, ರೋಗಗಳಿಗೆ ಔಷಧಿ ಕೊಡುವವನು ವೈದ್ಯ, ಶಸ್ತ್ರಚಿಕಿತ್ಸೆ ಮಾಡುವವನು ವೈದ್ಯ. ಇಲ್ಲಿ ನಮ್ಮ ಎಲ್ಲ ರೋಗಗಳಿಗೂ, ರೋಗಗಳಿಗೂ ಅಂದ್ರೆ ಭವರೋಗ ಅಂತ ಕರಿತೀವಲ್ಲ, ಮಾನಸಿಕ ಗೊಂದಲ, ತುಮುಲ, ಏನೇನೋ ಇರುತ್ತಾವಲ್ಲ ನಮ್ದು, ಈ ರೀತಿಯ ಎಲ್ಲ ಒಂದು ನಮ್ಮ ಕೆಟ್ಟ ನಡವಳಿಕೆಗೆ ಶರಣರ ಒಡನಾಟವೇ ಗಜವೈದ್ಯ, ರಾಜವೈದ್ಯ ಅಂತ. ವೈದ್ಯರಲ್ಲಿ ಅತ್ಯಂತ ಶ್ರೇಷ್ಠನಾದಂಥವನು. ಅದು ಈ ಅನುಭಾವಿಗಳ ಸಂಪತ್ತಿನ, ಅನುಭಾವಿಗಳ ಒಡನಾಟದಿಂದ ಇಂಥ ಒಂದು ಸಿದ್ಧಿ ನಮಗೆ ಅಥವಾ ಇಂಥ ಒಂದು ಗುಣ ನಡತೆ ನಮ್ಮಲ್ಲಿ ಪ್ರಾಪ್ತಿಯಾಗ್ತಾ ಇದೆ ಅನ್ನುವುದು ಈ ವಚನದ ಒಂದು ಸಂದೇಶ. ಮುಂದಿನ ವಚನ ಇನ್ನೂರ ನಲವತ್ನಾಲ್ಕು. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ, ಕೂಡಲ ಸಂಕಯ್ಯನಂತಲ್ಲದೊಲ್ಲನಯ್ಯ. ಈ ವಚನದಲ್ಲಿ ಅದನ್ನೇ ಹೇಳ್ತಾರೆ. ನಮ್ಮ ಮಾತು ಯಾವ ರೀತಿ ಇರಬೇಕು, ವಚನ ವಚನ ಅಂದ್ರೆ ನಾವು ಆಡುವ ಮಾತು, ಪ್ರತಿ ಮಾತು ಅದು ಯಾವ ರೀತಿ ಇರಬೇಕು ಅಂತ ಹೇಳ್ತಾರೆ. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಎದುರಿಗೆ ಯಾರೇ ಸಿಗಲಿ ಕೈ ಮುಗಿದು ಶರಣು ಶರಣಾರ್ಥಿ, ನಮಸ್ಕಾರ ಏನೋ ಒಂದು ಹೇಳಿ, ಒಟ್ಟು ವಿನಯವಂತಿಕೆ ಇರಬೇಕು. ಶರಣು ಶರಣಾರ್ಥಿ ಅಂತ ಕೈ ಮುಗಿದು ಜೋಡಿಸಿ ಹೇಳ್ಬಿಟ್ರೆ ಅದರ ಅರ್ಥ ಏನು? ನಮಃ ಶಿವಾಯ. ನಮಃ ಶಿವಾಯ ಅಂತಂದ್ರೆ ಏನು? ಹಿಂದಿನ ಕಾಲದಲ್ಲಿ ಕೆಲವರೆಲ್ಲ ನಮಃ ಶಿವಾಯ ಅಂತ ಈಗಲೂ ಕೂಡ ಹೇಳ್ತಾರೆ. ಏನದ್ರ ಅರ್ಥ ಅಂದ್ರೆ ಶಿವನಿಗೆ ನಮಿಸುತ್ತೇನೆ. ಶಿವ ಯಾರು ಅಂದ್ರೆ ಸಮಾಜದ ಮುಖ. ಶಿವನ ಮುಖ ಯಾವುದು ಅಂದ್ರೆ ಸಮಾಜ. ಸಮಾಜಕ್ಕೆ ನಮಿಸ್ತೀನಿ ಅಂತ. ಶಿವನಿಗೆ ನಮಿಸಿದ್ರೆ ಸಮಾಜಕ್ಕೆ ನಮಿಸ್ದಂಗೆ, ಅಥವಾ ಸಮಾಜಕ್ಕೆ ನಮಿಸಿದ್ರೆ ಶಿವನಿಗೆ ನಮಿ. ಸಮಾಜ ಅಂದ್ರೆ ಯಾರು? ಎದುರಿಗಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಮಾಜ ಅಥವಾ ಜಂಗಮ. ಅವನಿಗೆ ನಮಿಸಿದ್ರೆ ನೇರವಾಗಿ ಶಿವನಿಗೆ ನಮಿಸಿದ ಹಾಗಾಗಿ. ಹಾಗಾಗಿ ಶಿವನಿಗೆ ನಮ ನಮಃ ಶಿವಾಯ ಅಂದ್ರೆ ಶಿವನಿಗೆ ನಮಿಸಿದಾಗ, ಶರಣು ಸಲ್ಲಿಸಿದಾಗ ಏನಾಯ್ತು? ಪ್ರತಿಯೊಂದು ಜೀವ ಚೈತನ್ಯಕ್ಕೂ ಶರಣು ಸಲ್ಲಿಸಿದ ಹಾಗಾಯ್ತು. ಹಾಗಾಗಿ ಇಲ್ಲೇನು, ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಆ ಗುಣ ನಮ್ಮಲ್ಲಿ ಅಳವಡಬೇಕು.
ಮೃದುವಚನವೇ ಸಕಲ ಜಪಂಗಳಯ್ಯ. ಜಪ ಅಂತೇಳಿ ಮಣಿಯನ್ನ ಹಿಡ್ಕೊಂಡು ಎಣಸ ನೂರ ಎಂಟು ಸಾವಿರದ ಎಂಟು ಎಣಸ್ತಾ ಕೂತ್ಕೊಳ್ಳೋದಲ್ಲ. ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಾದ ಮಾತು, ಮೃದುವಚನವೇ ಸಕಲ ತಪಂಗಳಯ್ಯ. ತಪಸ್ಸನ್ನ ಗಂಟೆಗಟ್ಟಲೆ ದಿನಗಟ್ಟಲೆ ಮಾಡ್ತಾ ಹೊತ್ತೆ ವರ್ಷಗಟ್ಟಲೆ ಮಾಡ್ತಾ ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಮೃದುವಚನ, ಒಳ್ಳೆಯ ಮಾತು, ಸವಿಯಾದ ಮಾತು, ಇನಿದಾದ ಮಾತು, ಮಾತಿನಲ್ಲಿ ರೋಷ ಇಲ್ಲದಿರುವಿಕೆ, ಅದನ್ನು ಹೇಳ್ತಾ ಇದ್ದಾರೆ. ಮೃದು ವಚನವೇ ಸಕಲ ತಪಂಗಳಯ್ಯ, ಎಲ್ಲ ತಪಗಳಿಗಿಂತಲೂ ಮಿಗಿಲು ಅಂತ ಹೇಳ್ತಾರೆ. ಸದಾ ಸದುವಿನಯವೇ ಸದಾಶಿವನ ಒಲುಮೆಯಯ್ಯ. ಸದಾಶಿವ ಒಲುಮೆ, ನಮಗೆ ದೇವ್ರ ಒಲುಮೆ ಆಯ್ತೋ ಇಲ್ವೋ ಅಂತ ಹೇಳ್ತಿರ್ತಾರಲ್ಲ, ಯಾವಾಗ ಒಲುಮೆ ಅಂದ್ರೆ ಏನ್ ಅರ್ಥ ಅಂತ ಕೇಳ್ತಾರೆ ಬಸವಣ್ಣವ್ರು. ಹೊಸ ಡೆಫಿನಿಷನ್ ಕೊಡ್ತಾರೆ ಇಲ್ಲಿ ಅದಕ್ಕೆ, ವ್ಯಾಖ್ಯಾನ. ಏನ್ ವ್ಯಾಖ್ಯಾನ? ಸದ್ವಿನಯವೇ, ಒಳ್ಳೆಯ ವಿನಯವಂತಿಕೆ ಏನಿದೆ ಆ ವಿನಯ ನಮ್ಮಲ್ಲಿ ಇತ್ತು ಅಂದ್ರೆ ದೇವರ ಒಲುಮೆ ನಿನಗೆ ಆಗಿದೆ ಅಂತ ಅರ್ಥ. ದೇವರ ಒಲುಮೆ ಆಗಿದೆ ಇಲ್ವೋ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಮ್ಮಲ್ಲಿ ಸದಾಶಿಯನು ಮೃದುವಚನ, ಭೃತ್ಯಾಚಾರ ಇವೆಲ್ಲ ನೆಲೆಗೊಂಡಿತ್ತು ಅಂತಂದ್ರೆ, ಸದ್ವಿನಯ ವಿನಯವಂತಿಕೆ ಇತ್ತು ಅಂದ್ರೆ ಆ ದೇವನೊಲುಮೆ ಆಗಿದೆ ಅಂತಾನೆ ಅರ್ಥ. ಅವು ಆಗಿರೋ ಹೊತ್ತಿಗೆ ನೀನ್ ಈ ರೀತಿ ಇದೀಯಾ ಅಂತ. ಆಗಿಲ್ದೇ ಇದ್ದವ್ರ ಗುಣ ದುರಹಂಕಾರ, ದರ್ಪ, ಆ ರೀತಿ ನಡ್ಕೊಳ್ತಾ ಇರ್ತಾರೆ. ಹಾಗೆ ಕೂಡಲ ಸಂಗಯ್ಯ ಅಂತಲ್ಲದಲ್ಲ ನಯ್ಯ. ಹಾಗಿಲ್ಲದಿದ್ದರೆ ಸಂಗ್ ಕೂಡಲ ಸಂಗಯ್ಯನಿಗೂ ಅಥವಾ ಆ ಶಿವ ತತ್ವಕ್ಕೂ ನಿನಗೂ ಸಂಬಂಧ ಇಲ್ಲ, ಅದರಿಂದ ಬಹಳ ದೂರ ಇದ್ದೀಯ ನೀನು ಅನ್ನುವ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇನ್ನೂರ ನಲವತ್ತೈದನೇ ವಚನ. ಇತ್ತ ಬಾರಯ್ಯ ಇತ್ತ ಬಾರಯ್ಯ ಎಂದು ಭಕ್ತರೆಲ್ಲರೂ ಕೂರ್ತು ಹತ್ತಿರ ಕರೆಯುತ್ತಿರಲು ಮತ್ತೆ ಕೆಲಕ್ಕೆ ಸಾರದು ಶರಣೆಂದು ಹಸ್ತ ಬಾಯನೆ ಮುಚ್ಚಿ ಕಿರಿದಾಗಿ ಭೃತ್ಯಾಚಾರವ ನುಡಿದು ವಿನಯ ತದ್ಧ್ಯಾನವುಳ್ಳಡೆ ಎತ್ತಿಕೊಂಬನಯ್ಯ ಕೂಡಲ ಸಂಗಮ ದೇವ ಪ್ರಮಥರ ಮುಂದೆ. ಭೃತ್ಯಾಚಾರವನ್ನ ಹೇಳ್ತಾ ಇದ್ದಾರೆ ಈ ವಚನದಲ್ಲಿ. ಭೃತ್ಯಾಚಾರ ಅಂತಂದ್ರೆ ಏನು ಅಂದ್ರೆ ಸೇವಕ ಮನೋಭಾವ, ಅಥವಾ ನಾನು ಕಿರಿಯವನು, ಇದು ಎಲ್ಲರಿಗಿಂತ ನಾನು ಕಿರಿಯವನು ಎಂಬ ಭಾವ. ತಾನು ಎಷ್ಟೇ ಹಿರಿಯವನಾಗಿರ್ಲಿ, ವಯಸ್ಸಿನಲ್ಲಿ, ಜ್ಞಾನದಲ್ಲಿ, ಅನುಭವದಲ್ಲಿ ಎಷ್ಟೇ ಹಿರಿಯನಾಗಿದ್ರೂ ಕೂಡ ಜಗತ್ತಿನ ಮುಂದೆ ನಾನು ಕಿರಿಯ ಅಂತಾನೆ ತೋರಿಸ್ಕೋಬೇಕು. ಆ ಒಂದು ವಿನಯವಂತಿಕೆ ಇರಬೇಕು. ಅದಕ್ಕೆ ಭೃತ್ಯಾಚಾರ ಅಂತ ಕರೀತಾರೆ. ಆ ವಿಚಾರವನ್ನ ಕುರಿತು ಹೇಳ್ತಾ ಇದ್ದಾರೆ. ಇತ್ತ ಬಾರಯ್ಯ ಇತ್ತ ಬಾರಯ್ಯ ಎಂದು ಭಕ್ತರೆಲ್ಲರೂ ಕೂರ್ತು ಹತ್ತಿರ ಕರೆಯುತ್ತಿರಲ್ಲ, ಬಾರಪ್ಪ ಇಲ್ಲಿ ಕೂತ್ಕೋ, ಬಾರಪ್ಪ ಅಂತೇಳಿ ಕರಿತಾ ಇದ್ರು ಕೂಡ ನನ್ನ ಪಕ್ಕದಲ್ಲಿ ಕೂತ್ಕೋ, ನನ್ನ ಎದುರಿಗೆ ಕೂತ್ಕೋ, ಅಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ ಅಂತ ಕರೀದ್ರೆ ಏನ್ ಮಾಡ್ಬೇಕಂತೆ? ಕೆಲಕ್ಕೆ ಸಾರ್ದು ಅಂದ್ರೆ ಪಕ್ಕಕ್ಕೆ ಸರಿದು ವಿನಯವಂತಿಕೆಯಿಂದ ಶರಣೆಂದು ಹಸ್ತ ಬಾಯನೆ ಮುಚ್ಚಿ ಅವರಿಗೆ ಶರಣು ಸಲ್ಲಿಸಿ ಹೆಚ್ಚು ಮಾತ ಹಸ್ತ ಬಾಯನೆ ಮುಚ್ಚಿ ಅಂದ್ರೆ ಹಸ್ತ ಹೆಚ್ಚು ಮಾತನಾಡದೆ ಅಂತ ಬಾಯನೆ ಮುಚ್ಚಿ ಕಿರಿದಾಗಿ ಭೃತ್ಯಾಚಾರವ ನುಡಿದು ಭೃತ್ಯಾಚಾರವ ನುಡಿದು ಒಂದು ವಿನಯವಂತಿಕೆಯಿಂದ ಮಾತನಾಡಿ ತದ್ಧ್ಯಾನವುಳ್ಳಡೆ ಎತ್ತಿಕೊಂಬನಯ್ಯ.
ಆ ಆ ರೀತಿಯಾಗಿ ನಡ್ಕೊಳ್ಬೇಕಂತೆ, ಅವರನ್ನ ಹೊಗಳಬೇಕಂತೆ. ನಿಮ್ಮ ಮುಂದೆ ನಾನು ತುಂಬಾ ಚಿಕ್ಕವನು ಸ್ವಾಮಿ ಅಂತೇಳಿ ಈ ರೀತಿ ಮಾತುಕತೆಯನ್ನ ಆಡ್ತಾ ಅವರ ಒಂದು ಮನ್ನಣೆಗೆ ಪ್ರಾಪ್ತಿ ಆಗ್ಬೇಕು ಅಂತ. ಆಗ ಭಕ್ತರು ಮನ್ನಣೆ ನಮ್ಮನ್ನ ಮನ್ನಿಸಿದ್ರೆ ಶಿವ ಮನ್ನಿಸ್ತಾನೆ ಅಂತ. ಶಿವ ಮನ್ನಿಸೋದು ಅಂತಂದ್ರೆ ಏನು, ಯಾವ್ದೋ ರೂಪದಲ್ಲಿ ಕೂತ್ಕೊಂಡು ನಮಗೆ ತಥಾಸ್ತು ಅಂತಾನೆ ಅಂತಲ್ಲ. ಅಂದ್ರೆ ಶಿವದ ಮುಖ, ಆ ನಿರಾಕಾರ ಅಖಂಡ ಚೈತನ್ಯದ ಮುಖ ಯಾವುದು ಅಂದ್ರೆ ಜಂಗಮ ಸಮಾಜ. ಸಮಾಜದ ಒಟ್ಟಿಗೆ ನಾವು ಬದುಕುವ ಕಲೆ ಈ ರೀತಿಯಾಗಿ ಇರಬೇಕು ಅನ್ನೋದು ಬಸವಣ್ಣನವರ ಒಂದು ಆಶಯ, ಅವರ ಒಂದು ಮಾರ್ಗದರ್ಶನ ನಮ್ಮ ಎಲ್ಲರಿಗೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.